ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Shweta. Welcome to Shwetha Manohar ನಮ್ಮ ಕರಾವಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೇನೆ ಅಂತ ನೀವು ಅಂದ್ಕೊಂಡಿರ್ಬೋದು. ಇವತ್ತು ನನ್ನ ಜರ್ನಿ ಬಂದು ಉಡುಪಿ ಟು ಭಟ್ಕಳಕ್ಕೆ. ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗೆ ವೆಯ್ಟ್ ಮಾಡಿ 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 ಸುಸ್ತಾಗೋಗಿತ್ತು, ಬ್ಯಾಟ್ರಿ ಎಲ್ಲ ಡೌನ್ ಆಯಿತು. ಸೊ ಫೈನಲಿ ಬಸ್ ಕೊನೆಗೂ ಸಿಕ್ತು. ನಾ ಈಗ ನಮ್ಮಿಂದ ಉಡುಪಿಗೆ ಹೋಗಬೇಕಿದ್ರೆ ಒಂದು ಉಡುಪಿ ಟು ಕಾರ್ಕಳ ಬಸ್ ಹತ್ತಬೇಕು. ಸೊ ಬಸ್ಸಲ್ಲಿದ್ದೇನೆ, ಉಡುಪಿ ಹೋಗ್ತಾ ಇದ್ದೇನೆ. ಉಡುಪಿಯಿಂದ ಬನ್ನಂಜೆ ಬಸ್ ಹತ್ತಿ ಅಲ್ಲಿಂದ ಗೌರ್ಮೆಂಟ್ ಬಸ್ಸಲ್ಲಿ ಬರಬೇಕು. ಬಸ್ ಏನೋ ಸಿಕ್ತು, ಬಟ್ ಬರಬೇಕಿದ್ರೆ ತುಂಬ ಮೈಗ್ರೇನ್ ಆಯಿತು, ಅಲ್ಲೇ ಮಲ್ಕೊಂಡ್ಬಿಟ್ಟೆ. ಯಾವಾಗ ಕುಂದಾಪುರ ಬಂತು ಎಂತ ಬಂತಂತ ಗೊತ್ತಾಗಲಿಲ್ಲ. ಬೈಂದೂರು ಬರಬೇಕಿದ್ರೆ ಎದ್ದೆ.
ವಿಡಿಯೋ ಮಾಡಲಿಕ್ಕೂ ಆಗಲಿಲ್ಲ.
ತುಂಬ ಸುಸ್ತಾಗಿತ್ತು. ಬಸ್ಸಿಂದ ಯಾವಾಗ ಇಳಿತೆ ಅಂತ ಆಗ್ತಾಯಿತ್ತು. ನನ್ನ ಹಸ್ಬೆಂಡ್ನು ಕಾಯ್ತಾ ಇದ್ರು ಬಸ್ ಸ್ಟ್ಯಾಂಡಲ್ಲಿ.
ಫೈನಲಿ ಸಿಕ್ಬಿಟ್ಲು ನನ್ನ ಹೆಂಡತಿ ಭಟ್ಕಳ ಬಸ್ ಸ್ಟ್ಯಾಂಡ್. ಪಾಪ ನನ್ನ ಹೆಂಡತಿ ಅಷ್ಟು ದೂರದಿಂದ ಬಂದಾಳೆ, ಹಸುವಲ್ಲಿ ಅವಳ ಮುಖನೂ ನೋಡ್ಲಿಕ್ಕೆ ಆಗೋದಿಲ್ಲ. ನೋಡಿ ನೋಡಿ ಹಾಗೆ ಪಾನಿಪುರಿ ಅಂಗಡಿ ಕರ್ಕೊಂಡೋದ್ರೆ ಯಾವಾಗ ಕೊಡ್ತಾರೋ ಯಾವಾಗ ಕೊಡ್ತಾರೋ ನೋಡು ನೋಡಿ. ಮೀಡಿಯಂ ಮೀಡಿಯಂ
ಅಯ್ಯೋ ದೇವಾ.
ಅವಳಿಗೆ ಮಸಾಲೆ ಪುರಿ ರೆಡಿ ಆಗೋಷ್ಟ್ರೊಳಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಿದ್ರು, ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋ ಹೇಗಾಗಿದೆ ಅಂತ ಹೇಳಿ.